Congratulations, all the best. Wishing you a safe delivery, happy pregnancy, and a joyful parenthood from GarbhaGudi. Inspiring life stories. And one small plant.
ಎಲ್ಲಿಂದ ಬರ್ತಾ ಇರೋದು?
ಉತ್ತರ.
ಬ್ಯಾಂಗ್ಳೂರಲ್ಲೇ ಉತ್ತರದಿಂದ.
ಮದುವೆಯಾಗಿ ಎಷ್ಟು ವರ್ಷ ಆಗಿದೆ?
3 ಇಯರ್ಸ್ ಆಯ್ತು.
ಇಲ್ಲಿ ನಮ್ಮ ಗರ್ಭಗುಡಿಗೆ ಬರೋಕ್ಕಿಂತ ಮುಂಚೆ ಬೇರೆ ಕಡೆ ಎಲ್ಲಾದ್ರೂ ಕನ್ಸಲ್ಟೇಷನ್ ಮಾಡಿದ್ದೀರಾ?
ಇಲ್ಲ, ನಾವು ಸುಮಾರು ಕಡೆ ಫೀಡ್ಬ್ಯಾಕ್ ತೊಗೊಂಡಿದ್ವಿ, ಬಟ್ ಎಲ್ಲೂ ಕನ್ಸಲ್ಟ್ ಮಾಡಿರಲಿಲ್ಲ. ನಮಗೆ ಗುಡ್ ರೆಸ್ಪಾನ್ಸ್ ಬೇರೆಯವ್ರ ಕಡೆಯಿಂದ ಫೀಡ್ಬ್ಯಾಕ್ ಬಂದಿದ್ದು, ಗರ್ಭಗುಡಿ ತುಂಬ ಚೆನ್ನಾಗಿ ಟ್ರೀಟ್ಮೆಂಟ್ ಇರುತ್ತೆ, ಸಕ್ಸಸ್ ರೇಟ್ ಚೆನ್ನಾಗಿರುತ್ತೆ ಅಂತ. ಸೊ ನಾವು ಸೀದಾ ಎಲ್ಲೂ ಬೇರೆ ಕಡೆ ಹೋಗಲಿಲ್ಲ, ಹಂಗಾಗಿ ಸೀದಾ ಗರ್ಭಗುಡಿಗೆ ಬಂದ್ವಿ ನಾವು. Accordingly we got the best results from the doctors and staff.
First time ಗರ್ಭಗುಡಿಗೆ entry ಆದಾಗ ನಿಮ್ಮ ಫೀಲ್ ಹೇಗಾಯ್ತು ಮ್ಯಾಮ್?
ಸಿಕ್ಕಾಪಟ್ಟೆ ಭಯ ಆಯಿತು ಮೇಡಮ್. ಏನಿದೆ, ಏಕೆಂದರೆ ಇದ್ರ ಬಗ್ಗೆ ಐಡಿಯಾ ಇರಲಿಲ್ಲ, ಏನು ಯಾವ ಥರ ಅಂತ ತುಂಬ ಭಯ ಇತ್ತು. ಬಟ್ ಅದೆಲ್ಲ ಡಾಕ್ಟರ್ಸ್ ಎಲ್ಲ ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿ, ಏನು ಎದುರ್ಕೊಳ್ಳೋಂಥದ್ದಿಲ್ಲ, it is all common nowadays, ಇದೆಲ್ಲ ಆಗುತ್ತೆ ಅಂತ ಹೇಳಿ ಎಲ್ಲ ಎಕ್ಸ್ಪ್ಲೇನ್ ಮಾಡೋದು ನೀಟಾಗಿ. ಸೊ it will fine ಆಗುವಂಥದ್ದು.
ನಮ್ಮ ಡಾಕ್ಟರ್ಸ್ ಕಡೆಯಿಂದ ಆಗಲಿ, ನಮ್ಮ ಸ್ಟಾಫ್ ನರ್ಸಿಂದ, ನಮ್ಮ ಫ್ರಂಟ್ ಆಫೀಸಿಂದ ಏನಾದರೂ ಶೇರ್ ಮಾಡ್ಬೇಕಂತ ಇದ್ದೀರಾ?
ಇಲ್ಲ, everybody are very friendly. ನಾನು ಫೀಡ್ಬ್ಯಾಕಲ್ಲಿ ಮೇನ್ಲಿ ಮೆನ್ಷನ್ ಮಾಡಿರೋದೇ ಅದನ್ನು, including doctors and the ground staff ಎಲ್ಲ ಕಂಪ್ಲೀಟ್ ಆಗಿ, ಈವನ್ ಆಯಾ ಆಂಟೀಸ್ ಕೂಡ ಎಲ್ಲ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಎಲ್ಲ ಪೇಷಂಟ್ಸ್ನ ಬಂದವ್ರಿಗೆ. They feel at home, like ನಮಗೆ ಆ ಥರ ಅನ್ಸತ್ತೆ. ಬಂದಾಗ ಕಾಫಿ ಟೀ ಕುಡಿತೀರಾ, ಊಟ ತಿಂಡಿ ಆಯ್ತಾ, ಪ್ರತಿಯೊಂದು ಕೇಳ್ತಾರೆ, ಚೆನ್ನಾಗಿ ವಿಚಾರಿಸ್ಕೋತಾರೆ. Everybody are good.
Ma'am, ನೀವು ಟ್ರೀಟ್ಮೆಂಟಲ್ಲೆಲ್ಲ ಯಾವ ಥರ ರೆಸ್ಪಾನ್ಸ್ ಮಾಡ್ತಾ ಇದ್ರು?
ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ರು. ನಾವು ಹೇಳಿದ ತಕ್ಷಣ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಏನೇನು ಮಾಡಬೇಕು, they didn't miss any treatment. Visits ಕೂಡ ಯಾವುದು ವಿಸಿಟು ಮಿಸ್ ಮಾಡಿಲ್ಲ.
Yes ma'am.
ಎಲ್ಲ ಕರೆಕ್ಟಾಗಿ ತಗೊಂಡಿದ್ದೀರಂದ್ರೆ ಬೇಗ ರಿಸಲ್ಟ್ ಆಯಿತು.
ಮ್ಯಾಮ್, ನಿಮ್ಮ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಳ್ಳಿ. ಆವಾಗಲಿಂದ ಸರ್ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ತಾ ಇದ್ದಾರೆ.
But this is the best moment of our life, ma'am. ಅದು ಪಾಸಿಬಲ್ ಆಗಿದ್ದು ಗರ್ಭಗುಡಿಗೆ ಬಂದ್ಮೇಲೆ ಅದು ಪಾಸಿಬಲ್ ಆಗಿದ್ದು. ಸೊ ಅಷ್ಟೇ, I am so happy for that.
Transfer ಎಲ್ಲ ಆದಮೇಲೆ ನಮ್ಮ ಕಡೆಯಿಂದ IPL service ಅಂತ ಕೊಟ್ಟಿದ್ವಿ. ಅಂದರೆ ಮನೆಗೆ ಬಂದು ಸಿಸ್ಟರ್ಸ್ ಇಂಜೆಕ್ಷನ್ ಕೊಡೋ ಥರ. ಅದು ನಿಮ್ಗೆ ಯಾವ ಥರ ಯೂಸ್ಫುಲ್ ಆಯ್ತು ಅದು?
ಇಲ್ಲ ಮೇಡಮ್, ನಮಗೆ ನಿಯರ್ ಬೈ ನರ್ಸ್ಗಳೆಲ್ಲೂ ಅವೈಲಬಿಲಿಟಿ ಇರಲಿಲ್ಲ. ಹಾಗಾಗಿ ತುಂಬ ಹೆಲ್ಪ್ಫುಲ್ ಆಯಿತು ನಮಗೆ. ಯಾಕಂದರೆ ಇಲ್ಲಿಂದನೇ ಕಳಿಸ್ಕೊಡೋ, ನಾವು ಬೇರೆ ಕಡೆ ಹುಡ್ಕೋದಕ್ಕಿಂತ ಇಲ್ಲಿಂದನೇ ಕಳಿಸ್ಕೊಟ್ಟಿದ್ದು ನಮಗೆ ಭಾಳ ಹೆಲ್ಪ್ಫುಲ್ ಆಯಿತು.
ನೆಕ್ಸ್ಟ್ ಬೀಟಾ HCG ರಿಸಲ್ಟ್ಗೋಸ್ಕರ ವೇಟ್ ಮಾಡ್ತಾ ಇದ್ರಿ. ಅದು ಟೆಸ್ಟ್ ಕೊಟ್ಮೇಲೆ ಪಾಸಿಟಿವ್ ಅಂತ ಗೊತ್ತಾದ ತಕ್ಷಣ ನಿಮ್ಮ ಮನೇಲಿ ಯಾವ ಥರ ಸೆಲೆಬ್ರೇಷನ್ ಮಾಡಿದ್ರಿ?
ಮೇಡಮ್, ಅವತ್ತೆಲ್ಲ ನೆಲದ ಮೇಲೆ ನಿಂತೇ ಇಲ್ಲ ಅನ್ಕೊಳ್ಳಿ, ಫುಲ್ ಸೆಲೆಬ್ರೇಷನ್. ಅವತ್ತೆಲ್ಲ ನಿಂತೇ ಇಲ್ಲ, ಫುಲ್ ಖುಷಿ ಆಗೋಯ್ತು. ಯಾಕೆಂದ್ರೆ ಯಾರೇ ಒಬ್ರು ಎಕ್ಸ್ಪೆಕ್ಟ್ ಮಾಡೋದ ಮದುವೆ ಆದ್ಮೇಲೆ ಒಂದ್ ಮಗು ಆಗ್ಲಿ ಮುಂದಕ್ಕೆ ಅಂತಾನೆ. ಈಗ ಅದೇ ಸಮಸ್ಯೆ ಇದೆ ಅಂದಾಗ ಅದನ್ನ ಕ್ಲಿಯರ್ ಮಾಡಿದಾಗ ಅದ್ರ ಹ್ಯಾಪಿನೆಸ್ಸೇ ಬೇರೆ ಇರುತ್ತೆ. ನಾರ್ಮಲ್ ಆಗಿ ಆಗತ್ತೆ, ಎಲ್ಲರಿಗೂ ಆಗತ್ತೆ. ಈಗ ಆಗಲ್ಲ ಅಂತ ಗೊತ್ತಾಗಿ ಆಗತ್ತೆ ಅನ್ನೋದಿರುತ್ತೆ ನೋಡಿ, ಅದು ತುಂಬಾನೇ ಖುಷಿ ಕೊಡುತ್ತೆ ಅದು.
ಡೇ ಒನ್ ಇಂದ ಇಲ್ಲಿ ತನಕ ನಮ್ ಕಡೆಯಿಂದ ಏನಾದ್ರೂ ಚೇಂಜಸ್ ಬೇಕು ಅಂತ ಅನ್ಸಿದ್ಯಾ?
ಏನಿಲ್ಲ ಮೇಡಮ್.
ಇಲ್ಲ, we are very happy for the ಏನ್ ಸರ್ವಿಸ್ ಎಲ್ಲ ಇಲ್ಲಿ ಪ್ರೊವೈಡ್ ಆಯ್ತು. We are very happy for.
ನಿಮ್ ತರ ಬೇಗ ಕಪಲ್ಸ್ ಬರಕ್ಕೆ ಏನಾದ್ರೂ ಸಜೆಸ್ಟ್ ಮಾಡ್ತೀರಾ ಇಲ್ಲಿ?
Yes ma'am, ಯಾರೇ fertility
ನಮ್ಮ ಫೀಡ್ಬ್ಯಾಕ್ ಕೊಡ್ತೀವಿ ನಾವು, 100% ಫೀಡ್ಬ್ಯಾಕ್ ಕೊಡ್ತೀವಿ.
ಫಸ್ಟ್ ನಾವು ರೆಫರ್ ಮಾಡಿದ್ರೆ ಗರ್ಭಗುಡಿ ಅಂತಾನೆ ರೆಫರ್ ಮಾಡೋದು. ಯಾರಿಗೆ infertility ಪ್ರಾಬ್ಲಮ್ ಇದ್ದವ್ರಿಗೆ ರೆಫರೆನ್ಸ್ ಬರೋದೇ ಗರ್ಭಗುಡಿ ಅಂತಾನೆ.
ಆಕ್ಚುಲಿ ನಮ್ದು ಬಂದು ಮೆಡಿಕಲ್ ಸ್ಟೋರ್ ಇರೋದು. ನಮ್ಗೆ ಇಬ್ರು ಕಸ್ಟಮರು infertility ಪ್ರಾಬ್ಲಮ್ ಇಂದ ಫೇಸ್ ಮಾಡ್ತಾ ಇದ್ರು. ಬೇರೆ ಹಾಸ್ಪಿಟಲ್ ಹೆಸರು ತಗೊಳಕ್ ಬೇಡ. ಅಲ್ಲಿ ಅವರು ಟೂ ಟೈಮ್ಸ್ ಟ್ರೈ ಮಾಡಿ ಕೊನೆಗೆ ಆಗ್ದಿರಾ, ಕೊನೆಗೆ ಅವರು ಅವ್ರಿಗೂ ಯಾರೋ ಬೇರೆ ಫೀಡ್ಬ್ಯಾಕ್ ಕೊಟ್ಟು ಗರ್ಭಗುಡಿಗೆ ಹೋಗಿ ಅಂತ ಅವ್ರಿಗೆ ಥರ್ಡ್ ಟೈಮ್ ಆಗಿದ್ದು ಅವ್ರಿಗೆ. ಸೊ ಎರಡು ಟೈಮ್ ನನಗೆ ಅಲ್ಲ ಸುಳಿತಲ್ಲ ನನಗೆ.
Thank you so much, ma'am. Thank you so much, sir. Congratulations, ma'am.
Thank you.
Thank you so much. Thank you, ma'am. Thank you so much.